ಕಾರುಣ್ಯ ಆಶ್ರಮಕ್ಕೆ ಸರ್ಕಾರ ಸೌಲಭ್ಯಗಳನ್ನು ಒದಗಿಸಬೇಕು: ವೆಂಕಟರಾವ್ ನಾಡಗೌಡ. ಹೌದು, ಸಿಂಧನೂರು ನಗರದ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಮಾಜಿ ಸಚಿವರು ಹಾಗೂ ಕೆಒಎಫ್ ರಾಜ್ಯಾಧ್ಯಕ್ಷರಾದ ವೆಂಕಟರಾವ್ ನಾಡಗೌಡ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ವೆಂಕಟರಾವ್ ನಾಡಗೌಡ ಅವರನ್ನ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ ಹಾಗೂ ಕಾರುಣ್ಯ ಆಶ್ರಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವೆಂಕಟರಾವ್ ನಾಡಗೌಡ ಮಾತನಾಡಿ, ಕಾರುಣ್ಯ ಆಶ್ರಮಕ್ಕೆ ಸರ್ಕಾರ ಸೌಲಭ್ಯಗಳನ್ನು ಒದಗಿಸಬೇಕು. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರುವ ಅನಾಥ ಹಿರಿಯ ಜೀವಿಗಳನ್ನ ರಕ್ಷಣೆ ಮಾಡಿ ಅವರಿಗೆ ಆಶ್ರಯ ನೀಡಿ ಆಸರೆಯಾಗಿರುವ ಚನ್ನಬಸವಸ್ವಾಮಿ ಮತ್ತು ಸುಜಾತ ದಂಪತಿಗಳ ಸೇವೆ ದೇವರ ಸ್ವರೂಪಿಯಾಗಿದೆ. ಎಲ್ಲೋ ಹುಟ್ಟಿ, ಎಲ್ಲೋ ಬೆಳೆದು, ಎಲ್ಲೋ ಜೀವನದ ಕೊನೆ ಕ್ಷಣಗಳನ್ನು ಅನುಭವಿಸುತ್ತಿರುವ ಈ ಜೀವಗಳು ದೇವರ ಮಕ್ಕಳು. ನೊಂದ ಜೀವಿಗಳ ನಾಡಿ ಮಿಡಿತವಾಗಿ ನಿರಂತರ ಜೋಳಿಗೆಯ ಕಾಯಕದಿಂದ ಬಸವಣ್ಣನವರ ಕಾಯಕವೇ ಕೈಲಾಸ ಸಂದೇಶಕ್ಕೆ ಕಾಯಕವೇ ನನ್ನ ನಾಯಕ ಎನ್ನುವ ರೀತಿ ಕಾರುಣ್ಯ ಆಶ್ರಮ ಸೇವೆಗೈಯುತ್ತಿದೆ ಎಂದು ಭಾವನಾತ್ಮಕವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಶೋಕ್ ನಲ್ಲ, ಅಕ್ಷಯ ಆಹಾರ ಜೋಳಿಗೆಯ ಬಸಯ್ಯ ಸ್ವಾಮಿ, ರವಿಗೌಡ ಪನ್ನೂರ್, ಎಸ್ಪಿ ರೆಡ್ಡಿ ಸಾಹುಕಾರ, ಶಂಕರಗೌಡ ಎಲ್ಲೆಕೂಡ್ಲಿಗಿ, ಆಸಿಫ್, ಚನ್ನಬಸವಸ್ವಾಮಿ ಹಿರೇಮಠ, ಸುಜಾತ ಹಿರೇಮಠ ಇನ್ನು ಅನೇಕರು ಭಾಗವಹಿಸಿದರು. ಯಾಕೂಬ್ ನಾಯಕ್ ಬೂತಲದಿನ್ನಿ, NKS TV4, Sindhanur.